ಬೆದರಿಕೆ ಇದೆ. ಅವರು ಹೇಳಿದ್ರಂತೆ, ಅವನಿಗೆ ಮದುವೆ ಮಾಡಿಕೊಡಲ್ಲ ನಿನಗೆ, ಮದುವೆ ಆದರೆ ಅಲ್ಲೇ ಕೊಚ್ಚಾಕ್ತೀವಿ ಹಂಗೆ ಹಿಂಗೆ ಅಂತ ಹೇಳಿದ್ರಂತೆ. ಹಂಗಾಗಿ ಇವ್ರ ಮನೆಗೆಲ್ಲ ಹೊಡೆದಿದ್ರು. ಅದಕ್ಕೆ ಇವಳು ನನಗೆ ಫೋನ್ ಮಾಡಿದ್ಲು ಒಂದು ದಿವಸ, ಕರ್ಕೊಂಡೋಗಿ ಇರೋಕ್ಕಾಗಲ್ಲ ಅಂತ ಅಂದ್ಲು. ನಾನು ಹಂಗಾಗಿ ಕರ್ಕೊಂಬಂದೆ ಗುರುವಾರ ಸಂಜೆ. ಗುರುವಾರ ಸಂಜೆ ಬಂದು ಶುಕ್ರವಾರ ಮದುವೆ ಆದೀವಿ. ಇವಾಗ ಬೆದರಿಕೆ ಹಾಕ್ತಾರೆ, ಅದಕ್ಕೆ ಹಂಗಾಗಿ ನಮಗೆ ಪೊಲೀಸಿಂದ ರಕ್ಷಣೆ ಬೇಕು.
ಅವ್ರೇನು ಕಂಪ್ಲೇಂಟ್ ಕೊಟ್ಟಿದ್ದಾರಾ?
ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಏನಂತ?
ಅದು ಮಿಸ್ಸಿಂಗ್ ಆಗಿದೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಈಗ ಕರ್ಕೊಂಡು ಹೋಗ್ತಿದ್ದೀರಾ?
ಅದೇ ಇವಾಗ ಹೋಗ್ತಾ ಇದೀವಿ ಅದಕ್ಕೆ.
ಏನು ಅಡ್ಡಿ ಸರ್ ಈಗ ಮದುವೆಗೆ? ಏನು ಏನು?
ಜಾತಿ, ಅವರಿಗೂ ನಮಗೆ ಒಂದಲ್ಲ, ಅವ್ರು ಬೇರೆ ಕ್ಯಾಸ್ಟು ನೀವು ಬೇರೆ ಕ್ಯಾಸ್ಟು ಅಂತ ಹೇಳಿದ್ದಾರೆ, ಹೇಳ್ತಿದ್ದಾರೆ.
ಹ್ಞೂ.
ಈಗ ಹುಡುಗಿ ಏನು ಇದಾಗಲ್ಲ, ತಿರ್ಕೊಳ್ಳಲ್ಲ.
ಇಲ್ಲ ಇಲ್ಲ, ಹುಡುಗಿ ನನ್ನ ಕಡೆ ಇದ್ದಾಳೆ.
ಈ ಪೊಲೀಸ್ ಸ್ಟೇಷನ್ ಹೋದಾಗ ಅವ್ರು ಹತ್ತು ಕರೆದು ಇದು ಮಾಡಿದ್ರೆ ಅವಾಗೇನು ತಿರ್ಗಲ್ಲ?
ಹೌದು. ಇಲ್ಲ ಇಲ್ಲ, ತಿರ್ಗಲ್ಲ.
ಅವ್ರ ಅಮ್ಮ ಅಳುತ್ತಾರೆ ಈಗ, ನಮ್ ಬಿಟ್ಟು ಹೋಗ್ಬೇಡ, ಬಾ, ಬಂದ್ಬಿಡು, ಬಿಟ್ಬಿಡು, ಬಿಟ್ಟು ಬಂದ್ಬಿಡು ನಮ್ಮ ಜೊತೆಗೆ ಅಂತೇಳಿ.
ಇಲ್ಲ, ನನಗೆ ಹೇಳಿದಾಳೆ ಅವಳು, ನೀನು ಅಷ್ಟೆಲ್ಲ ಹೊಡ್ಸ್ಕೊಂಡಿದ್ದೀನಿ ನಿನ್ನ ಕಡೆಯಿಂದ, ನಾನು ನೀನೇ ಬೇಕು ಅಂತ ಹೇಳಿದಾಳೆ. ನಂಬಿಕೆ ಇದೆ,
ಹಾಗಾಗಿ ನಿಮ್ಗೆ ರಕ್ಷಣೆ ಬೇಕೀಗ.
ನಮಗೆ ರಕ್ಷಣೆ ಬೇಕು.
ಬೆದರಿಕೆ ಇದೆ, ಭಯ ಇದೆಯಾ?
ಬೆದರಿಕೆ ಭಯ ಇದೆ.
ಎಷ್ಟು ದೂರ ಆಗತ್ತೆ ಅವ್ರ ಮನೆಗೂ ನಿಮ್ಮ ಮನೆಗೂ?
ಅಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಆಗತ್ತೆ.
ನಿಮ್ಮ ಹೆಸರು ಸರ್?
ಬಸವರಾಜ್ ಅಂತ.
Thank you sir.